ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾದ್ರೆ ರೇಪು ಅಲ್ಲ, ಭಾಳ ಹಾಳು ಮಾಡ್ಯದಂತಲ್ಲ, ನನ್ನ ಗಂಡ ಅಂತಲೇ ಕೊಡಬೇಕು. ನಾನು ಇವಳು ಹೆಂಡತಿ ಅಂತ ಸ್ವೀಕರಿಸ್ತೀನಿ. ಮೀಡಿಯಾ ಮುಂದೆ ಹೇಳ್ತೀನಿ ನನಗೆ, ನನ್ನ ಹೆಂಡತಿ ಅಪ್ಪ ಅಷ್ಟೇ, ನನ್ನ ಹೆಂಡತಿ. ಇಷ್ಟ ಬಂದಂಗೆ ಹೋಯ್ತೀನಿ, ಇಷ್ಟ ಬಂದಂಗೆ ಬರ್ತೀನಿ. ಅವಳ ಗಂಡನ ಹೋಲಿಸ್ಕೊಳ್ಳೋದು ಅವಳ ಜವಾಬ್ದಾರಿಕೆ, ನನಗೆ ಗೊತ್ತಿಲ್ಲ ಅಷ್ಟೇ. ನನ್ನ ಹೆಂಡತಿ ಕಣ ನೀನು, ಹೋಗಿ ಏನು ಕುಂಕುಮ ಹಚ್ಬೇಕಾ ಈಗಲೇ? ಬಿಡ್ರಿ, ಒಪ್ಕೋತೀನಿ. ಹೆಂಡತಿ ಹೋಗಿ.
ಹೆಂಡ್ತಿ ಅಂತ ನಮ್ಮ ಅಲ್ಲಲ್ಲ,
ಇಲ್ಲ ಇಲ್ಲ ಹೆಣ್ ಇಲ್ಲ, ಹೆಂಡ್ತಿ ಅಂದ್ರೆ ಹೆಂಡ್ತಿ, ನಾನು ಗಂಡ, ನೀವು ಮಾತಾಡಂಗಿಲ್ಲ. ಈಗ ತಾಳಿ ಕಟ್ಟಿದ್ದೀನಿ ಇದು, ನಾನು ತಾಳಿ ಕಟ್ಟಿರೋದು ಮಿಂಚು, ತಾಳಿ ಕಟ್ಟಿದ್ದೀನಿ ನಾನು.
ಅಪ್ಪ ಬೇಡಪ್ಪ, ನಿನಗೊಂದು ದೊಡ್ಡ ನಮಸ್ಕಾರ. ಯಾಕೆ ಸಿನಿಮಾ ಮುಗಿದ ತಕ್ಷಣ ನನ್ನ ಸಾಯಿಸ್ಬೇಕಂತ ಸ್ಕೆಚ್ ಹಾಕಿದ್ಯಾ?
ನಾನ್ ಸಾಯಿಸೋ ಮನುಷ್ಯನೇ ಅಲ್ಲ, ನಾನ್ ಸಾಯಿಸೋ ಒಂದ್ ಕೆಟ್ಟ ಗುಣನೇ ಇಲ್ಲ.
ನೀನು ನನ್ನ ಸಾಯಿಸೋದೇ ಬೇಕಾಗಿಲ್ಲ. ಈಗ ಮಾಡಿರೋದು ನೀನು ನನ್ನ ಕೊಲೆನೆ. ಸತ್ತೋಗಿದೆ ಮನ್ಸು.
ಯಾವ್ದು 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 ಕಲೆ?
ಈಗ ನೀನ್ ಮಾಡಿರೋದು ಕೊಲೆನೆ. ನಾನು ಈಗ ನೀನ್ ನನ್ ನನ್ಗೆ ಏನ್ ಇಷ್ಟು ದಿನ ಅವಮಾನ ಮಾಡಿ ನನ್ನನ್ನು ಎಷ್ಟು ನರಳಾಡ್ಸಿದ್ಯೋ ಅದೆಲ್ಲ ಅವಮಾನ
ಅದ್ ನನ್ಗೆ ಗೊತ್ತಿಲ್ಲ, ಅದ್ ನಿನ್ನ ವೀಕ್ನೆಸ್ ಅದು. ಈಗ ನಾನು ಭದ್ರ ಕೆಲಸ ಮಾಡೋತ್ತಿಗೆ ಬದುಕಿದ್ದೀನಿ, ನೀನ್ ಏನಾರ ಒಂದ್ ಮಾಡಿದ್ರೆ ಉಳ್ಕೊತಾ ಇದ್ದೆ. ನೀನ್ ಏನು ಮಾಡ್ಲಿಲ್ಲ ಕೂತ್ಕೊಂಡು ಏನ್ ಮಾಡೋಣ ಏನ್ ಮಾಡೋಣ ಅಂತ ಡಿಪ್ರೆಷನ್ ಹೋಗುತ್ತೆ ಹೋಗುತ್ತೆ. ಹೇಳಿದ್ವು ಅವತ್ತಲ್ಲ ಆಫೀಸಿಗೆ ಬಂದು ಕೂತ್ಕೋ ಏನೋ ಒಂದ್ ಮಾಡು ಅಂದಾಗ, ಯಾಕೆ ಗಂಡ ಸತ್ತು ಮದುವೆ ಆಗಿ ಬೆಳಗ್ಗೆ ಒಂದ್ ಮಗು ಇದ್ದು ಸತ್ತೋಗಿರೋರು ಹದಿನೈದು ಆದ್ಮೇಲೆ ಚೆನ್ನಾಗಿರೋರಿಲ್ವಾ?
ನಾನೇನು ಹೇಳ್ದೆ ಗೊತ್ತಾ, ಹೆಂಡ್ತಿ ಅಂತ ಒಪ್ಕೊಂಡಿದ್ರು ಎಲ್ಲ ಮಾ ಎಲ್ಲ ಆಯ್ತಲ್ಲ, ಅಲ್ಲಿ ಒಬ್ಬಳೇ ಇದ್ದಾಳೆ ಅನಾಥೆ ಅಂತ ಬಿಟ್ರೆ ಗೊತ್ತಾಯ್ತಾ?
ಹಾ ಹ್ಮ್ ಇಲ್ಲ, ನಾನು ಇನ್ನೊಂದ್ ಗೊತ್ತಾ, ನಮ್ ಸ್ಟೈಲ್ ಹಳ್ಳಿಲಿ ನಾವು ಹಳ್ಳಿ ಕಡೆ ಹೆಂಗೆ ಹೆಂಡತಿ ಮೇಲೆ ಬೇಜಾರಾತಂದ್ರೆ ಒಂದ್ ತಿಂಗಳಾದ್ರೂ ಮನೆಗೆ ಹೋಗಲ್ಲ
ಹೆಂಡತಿ ಮೇಲೆ ಬೇಜಾರಾಗೋದು ಮುಂಚೆ ಹೆಂಡತಿ ಯಾರು ಯಾವ ಕಂಡೀಷನ್ ಇದ್ದಾಳೆ ಅನ್ನೋದನ್ನ ನೀನು ನೋಡ್ಕೋಬೇಕು ಫಸ್ಟು.
ನಾವು. ಹಂಗೆ ರೀ ಹಳ್ಳಿ ಕಡೆ ಹಂಗೆ ನಾವು ಒಂದ್ ತಿಂಗಳಾದ್ರೂ ಹೋಗಲ್ಲ ನಾವು.
ಆಯ್ತಾ, ಹಳ್ಳಿ ಕಡೆ ಅಂತ ನೋಡಿ
ಹಳ್ಳಿ ಕಡೆ ಗಂಡದ ಕುಡ್ಕೊಂಡು ಹೊಡಿಯೋರವ್ರೆ, ಎಲ್ಲ ಕುಡಿಯೋರು ಅವ್ರೆ.
ಹೆಂಡ್ತಿ ಅಂತ ಹೋಗ್ಲಿ, ನಾ ಎಲ್ಲ ಕಡೆ ನಾಲ್ಕು ಇದು ನಾಲ್ಕು ಈಗ ಎಲ್ಲರ ಜನ ಎಲ್ಲ ಜನದ ಮುಂದೆನೆ ಕರೆಕ್ಟಾಗಿ ಎಲ್ಲಿಗೆ ರೂಮಲ್ಲಿ ತಾಳಿ ಕಟ್ಟಿದ್ರು ಹಂಗೆ ಎಲ್ಲರೂ ಎದುರುಗಡೆ ತಾಳಿ ಕಟ್ಬಿಟ್ಟು ಹೆಂಡ್ತಿ ಅಂತ ಒಪ್ಕೊಂಡು ಅವಾಗ ಅದು ಏನು ಮಾಡ್ಕೊಂತಾರೆ ಡಿಸೈಡ್ ಮಾಡ್ಕೊಂತಾರೆ.
ಇಲ್ಲ ಇಲ್ಲ, ತಾಳಿ ಕಟ್ಟಿದ್ದೀನಿ ಮತ್ತೆ ಮತ್ತೆ ಕಟ್ಟಲ್ಲ, ಕಟ್ಟಿದ್ನಿ ಅಂತ ಒಪ್ಕೊತಿದ್ದೇನಲ್ಲ.
ಹ್ಞೂ, ಕಟ್ಟಿದಾಗೈತೆ ಮತ್ತೆ ಎಲ್ಲರ ಮುಂದೆನೂ ಒಂದ್ಸರಿ ಕಟ್ಬಿಡ್ಬೇಕು.
ಇಲ್ಲ ಇಲ್ಲ, ಮತ್ತೆ ಕಟ್ಬಿಟ್ಟು ಬೆಳಿಗ್ಗೆ ಓಡಿಸಿದ್ರೆ ಏನ್ ಮಾಡ್ತೀರಾ? ಅದೇನ್ ಗ್ಯಾರಂಟಿ ಇಟ್ಕೋತೀರಾ?
ಹ್ಞೂ
ಈಗ ನಾನು ಒಪ್ಕೊಂಡೆ ಆಯ್ತಲ್ಲ, ನಾಲ್ಕು ಜನ ಮುಂದೆ ಏನ್ ಕಟ್ಲಿ?
ಹ್ಞೂ
ನಾನು ತಾಳಿ ಕಟ್ಟಿದ್ದೀನಿ, ಪದೇ ಪದೇ ನಾನು ಕಟ್ಟಲ್ಲ.
ಹ್ಞೂ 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 ಅದೇ ಹೆಂಡ್ತಿ ಅಂತಾರೆ ಎಲ್ಲ ಸರಿ, ಹೆಂಡ್ತಿ ಅಂತಾನೆ ಅಂತ ಹೇಳ್ಕೊಳ್ರಿ ಎಲ್ಲರೂ ಅಂತಾನೆ.
ಹೆಂಡ್ತಿ ಅನ್ನೋ ಮುಗೀತು, ಅವಳು ನನ್ನ ಸುದ್ದಿ, ಮಧ್ಯೆ ಯಾರು ಬರ್ಬೇಡಿ. ಹಿಂಗಾದ್ಬಿಟ್ರೆ ಹ್ಞೂ ಹೆಂಡ್ತಿ ಹ್ಮ್ ಹ್ಮ್ ಆಯ್ತು ಹೇಳ್ತೀನಿ ಬಿಡಿ, ಆಯ್ತು ನಾನು ಹೆಂಡ್ತಿನೇ ಬಿಡಿ.
ಆಯ್ತಾ?
ಹ್ಮ್ ಬಿಡ ಮಿಂಚು, ನೀನ್ ನನ್ನ ಹೆಂಡ್ತಿ ಆರಾಮಾಗಿರ. ಹ್ಮ್ ನಾನ್ ನೀನು ಒಪ್ಕೊಳ್ಳೋದ್ರೆ ನಾನು ಒಪ್ಕೊಂಡಿದ್ದೀನಿ.
ನಾನು ಒಪ್ಕೊಳ್ಳಲ್ಲ.
ನಾನು ಹೆಂಡ್ತಿ ಬಿಟ್ಟು ಆಯ್ತೈತೆ ಅಂದ್ರೆ ನಾನು ಬಂದಾಗ ಬರ್ತೀನಿ ಇಲ್ಲಿಗೆ, ಮಾತಾಡಿಸ್ತೀನಿ, ಫೋನ್ ಮಾಡ್ತೀನಿ, ಬ್ಲಾಕ್ ತೆಗಿಯಕ್ಕೆ ಹೇಳಿ ಮಾತಾಡ್ತೀನಿ. ತಾಳಿ ಕಟ್ಟಿದ್ಮೇಲೆ ಮತ್ತೆ ಎಲ್ಲರ ಮುಂದೆ ಎರಡೆರಡು ಸತಿ ಮದುವೆ ಆಗಿ ತಾಳಿ ಕಟ್ಟಕ್ಕೆ ಆಗ ನನಗೆ ಡೌಟ್ ಸ್ಟಾರ್ಟ್ ಆಗುತ್ತೆ.
ಬ್ಲಾಕ್ ನೀವು ಹ್ಞೂ
ಒಳ ಮುಂದೆ ಹಿಂಗೆಲ್ಲ ಎಲ್ಲರ ಮುಂದೆ ತಾಳಿ ಕಟ್ಟಿದ್ರೆ ಇಡ್ತೀನಿ ಯಾವ ತರ ಒಂದ್ ದಿವಸ ಅನ್ಸುತ್ತೆ. ಈಗ ಹೆಂಡ್ತಿ ಅಂತ ಒಪ್ಕೊಂಡಾಯ್ತಲ್ಲ, ಇದೇ ಶಾಶ್ವತ. ಅದೆಲ್ಲ ನಿಮಗೋಸ್ಕರ ಕಟ್ಟೋದು. ಅವ್ ನಾಳೆ ದಿವಸ ಏನಾರ ಇಬ್ರು ಬೇರೆ ಆದ್ರೆ
ಸರಿ, ಈಗ ಬರೀ ನನ್ನೊಬ್ಬನ ಮುಂದೆ ಅಲ್ಲ, ನೀವು ಎಲ್ಲರ ಮುಂದೆನೂ ಹೇಳಿದ್ರೆ ಸರಿ.
ಹ್ಮ್ ಹ್ಮ್
ಹ್ಞೂ ಎಲ್ಲರ ಮುಂದೆನೂ ಹೇಳ್ಕೊಳ್ರಿ, ಎಲ್ಲರ ಮುಂದೆನೂ ಹೇಳ್ರಿ.
ಆಯ್ತಾಯ್ತು ಹೇಳಿ ಆಯ್ತು.
ನನ್ನೊಬ್ಬನ ಮುಂದೆ ಹೇಳಿದ್ರೆ ಏನು ಬಂತು?
ಇನ್ನು ಅದೊಂದು ಹೆಂಡ್ತಿ ಅಂತ ಒಪ್ಕೊಬಿಟ್ರೆ ಅತ್ಯಾಚಾರ ಬರಲ್ಲ, ಬಲಾತ್ಕಾರ ಬರಲ್ಲ, ರೇಪ್ ಮಾಡ್ದ ಅಂತ ಬರಲ್ಲ, ಅದ್ಯಾರೋ ಇನ್ನೊಬ್ರಿಗೆ ಬಸ್ರಾಗಿದೆ ಅಂತ ಬರಲ್ಲ.
ಹ್ಞೂ.